ಈಗ ಚನ್ನಪಟ್ಟಣದಿಂದ ಸುಶೀಲಾ ಕರೆ ಮಾಡಿದ್ದಾರೆ. ಸುಶೀಲಾ, ನಿಮ್ಮ ಪ್ರಶ್ನೆ ಏನು?
Hello hello madam hello hello
ನಮಸ್ತೆ ಸುಶೀಲಾ ಅವರೇ, ಹೇಗಿದ್ದೀರಿ?
ನನ್ನ ಹೆಸರು ಸುಶೀಲಮ್ಮ ಅಂತ, ಕುಂಭರಾಶಿ.
ಹಾಂ,
ಒಂದು ಸ್ವಲ್ಪ ಕೇಳ್ಬೇಕು ಮೇಡಮ್.
ಏನು ಕೇಳಬೇಕಿತ್ತು ಕೇಳಿ, ಕಶ್ಯಪ್ರಿದಾರ್ ಮಾತಾಡಿ.
ಅದೇ ನನ್ನ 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 ಹೆಸರು ಕುಂಭರಾಶಿ. ನಾನು ಏನೋ ಒಂದು ವ್ಯವಹಾರ ಮಾಡಬೇಕು ಅಂತ ಇದ್ದೀನಿ, ಆಗುತ್ತಾ ಇಲ್ಲವೇ? ನಮ್ಮ ಮನೇಲಿ ಭಾರಿ ತೊಂದರೆ ಐತೆ.
ಏನು ವ್ಯವಹಾರ ಮಾಡಬೇಕಂತಿದ್ದೀರಿ?
ಮನೆ ಮಾಡಬೇಕು ಅಂತ ಇದ್ದೀನಿ ಸರ್,
ಮನೆ ವ್ಯವಹಾರ ಅಲ್ಲ,
ಮನೆ ಕಟ್ಟಬೇಕು ಅಂತ ಇದ್ದೀನಿ.
ಮನೆ ಕಟ್ಟೋದು ವ್ಯವಹಾರ ಅಲ್ಲ, ಒಂದು ಒಳ್ಳೆ ಕೆಲಸ, ಶುಭ ಕಾರ್ಯ. ಕಟ್ಟಿ, ಏನು ಸಮಸ್ಯೆ ಏನು ಅದರಲ್ಲಿ?
ನಮ್ಮ ಸಮಸ್ಯೆ ಮನೆ ಕಟ್ಟಬೇಕು ಸರ್, ಕಾಸಿಲ್ಲ ಇವಾಗ. ಸುಮ್ಮನೆ ನಮಗೆ ಆ ಕಡೆ ಈ ಕಡೆ ಕೋರ್ಟು ಕೇಸು.
ಕೋರ್ಟು ಕೇಸಿನ ಸಮಸ್ಯೆ ಅದು ಅದು ಸಮಸ್ಯೆ ಇರೋದು, ಮನೆ ಕಟ್ಟೋದು ಸಮಸ್ಯೆ ಅಲ್ಲ.
ಹ್ಞೂ.
ಕೋರ್ಟು ಕಚೇರಿ ಕೇಸ್ಗಳೆಲ್ಲ ಜೂನ್ವರೆಗೂ ಅದು ಉಲ್ಬಣ ಆಗುವ ಸಮಯ ಇದು, ಆಯಿತಾ? ಹಾಗಾಗಿ ಈಗ ಸದ್ಯಕ್ಕೆ ಮನೆಗೆ ಅಂತ ಕೈ ಹಾಕಬೇಡಿ. ಮೊದಲು ನಿಮ್ಮ ಕೋರ್ಟು ಕಚೇರಿ ಕೇಸುಗಳು, ಕುಟುಂಬದ ವೈಮನಸ್ಯಗಳು ಎಲ್ಲ ಏನೇನಿದೆ ಅದರ ಬಡೆ ಅದನ್ನು ಪರಿಹಾರವಾಗುವತ್ತ ಗಮನ ಹಾಕಿ, ಕುಲದೇವರಿಗೆ ಹರಕೆಯನ್ನು ಮಾಡಿ, ಚಾಮುಂಡೇಶ್ವರಿ ದರ್ಶನ ಮಾಡಿ, ಪ್ರಾ ಪ್ರಸಾದ ಪ್ರಾರ್ಥನೆಯನ್ನು ಕೇಳಿ. ಯಾಕಂದರೆ ಕುಟುಂಬಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಕೋರ್ಟ್ ವ್ಯಾಜ್ಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದೆಲ್ಲ ಕುಲದೇವರು ಮತ್ತು ದುರ್ಗಾ ವಶದಲ್ಲಿ ಅದು ಅನುಗ್ರಹ ಆಗ್ತದೆ ಅಂತಂತಾನೆ ಶಾಸ್ತ್ರಗಳಿರೋದು. ಹಾಗಾಗಿ ಅದನ್ನು ಮುಗಿಸ್ಕೊಂಡು ಆಮೇಲೆ ಮನೆ ಕಟ್ಟುವತ್ತ ಗಮನ ಕೊಡಿ.
ಈಗ ರಾಯಚೂರಿಂದ ಗುರುರಾಜ್ ಕರೆ ಮಾಡಿದ್ದಾರೆ. ಗುರುರಾಜ್, ನಿಮ್ಮ ಪ್ರಶ್ನೆ ಏನು?
ನಮಸ್ಕಾರ.
ನಮಸ್ತೆ.
ನಮಸ್ತೆ ಗುರೂಜಿ.
ಆ ನಮಸ್ಕಾರ, ಹೇಳಿ ಗುರುರಾಜ್, ಏನು ಪ್ರಶ್ನೆ?
ನಮ್ಮ ಪ್ರಶ್ನೆ, ನಾವು ಎಷ್ಟು ದುಡಿದ್ರೂ ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಗುರೂಜಿ, ಅದಕ್ಕೋಸ್ಕರ.
ಏನು ಕೆಲಸ ಮಾಡ್ತೀರಿ?
ನಾವಿಲ್ಲಿ ಅಕ್ಕಿ ಗೋಲ್ಡ್ ಮೈನ್ಸ್ ಅಂತ ಇದೆಯಲ್ಲ ಅಂಡರ್ಗ್ರೌಂಡಲ್ಲಿ ಮೈನಿಂಗ್ ಕೆಲಸ ಇದೆ ಸರ್.
ಮೈನಿಂಗ್ ಕೆಲಸ, ಸರಿ.
ಹಾಂ,
ಸೊ ನೀವು ಎಷ್ಟು ಸಂಪಾದನೆ ಮಾಡಿದ್ರೂ ಉಳಿತಾ ಇಲ್ಲ, ಸಂಪಾದನೆ ಆಗ್ತಾ ಇದೆಯಲ್ಲ ಮತ್ತೆ?
ಉಳಿತಾ ಇಲ್ಲ ಸರ್ ಗುರುಗಳೇ, ಕೈಯಲ್ಲಿ ಯಾವುದಕ್ಕೂ ಒಂಥರ ಖರ್ಚು ಆಗ್ತಾ ಇರ್ತದೆ.
<laughs> ಏನು ನಕ್ಷತ್ರ ನಿಮ್ಮದು?
ನಕ್ಷತ್ರ ಗೊತ್ತಿಲ್ಲ, ರಾಶಿ ಮಾತ್ರ ಕುಂಭರಾಶಿ ಗುರುಗಳೇ.
ಕುಂಭರಾಶಿ. ಅದೇ ಇಷ್ಟೋ ತನಕ ಹೇಳ್ತಾ ಇದ್ದಿದ್ದು, ಕುಂಭರಾಶಿಗೆ ಇರ್ತಕ್ಕಂತಹ ಅನೇಕ ಎಡರು ತೊಡರುಗಳು, ಹಳೆಯ ಸಮಸ್ಯೆಗಳು, ರೊಟೀನಾಗಿ ನಿಂತು ನೀರಾಗಿರ್ತಕ್ಕಂತಹ ಸಮಯವು ಇವತ್ತು ಇವತ್ತಿಂದ ಮುಗೀತದೆ.
ಹಾಂ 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 ಹಾಂ
ಕುಲದೇವರಿಗೆ ದೀಪದಾನ, ಒಂದು ಒಂದು ಜೋಡಿ ಬ್ರಾಸ್ ದೀಪ ತುಪ್ಪದ ಜೊತೆ ಬತ್ತಿ ಜೊತೆ ದಾನ ಮಾಡಿ ಪ್ರಾರ್ಥನೆ ಮಾಡಿ ನಮಸ್ಕಾರ ಮಾಡಬೇಕು.
ಹಾಂ
ಮತ್ತು ಅಂದರೆ ನಾಳೆ, ಇವತ್ತಲ್ಲ ನಾಳೆ ಕಳೀತು ಅಂತಂತ.
ಹಾಂ ಹಾಂ ಗುರು
ಮತ್ತು ರಾಯರ ಒಂದು ಸೇವೆ ಮಾಡಿ, ಪ್ರತಿ ಗುರುವಾರ ರಾಯರಿಗೆ ಪ್ರದಕ್ಷಿಣೆ ನಮಸ್ಕಾರ ಮಾಡೋದು, ಒಪ್ಪತ್ತು ಮಾಡೋದು, ಅವರಿಗೆ ಸಂಪದಾಭಿವೃದ್ಧಿಯನ್ನು ರಾಯರ ಅನುಗ್ರಹ ಮಾಡ್ತಾರೆ.
ಹಾಂ ಹಾಂ ಹಾಂ.
ಧನ್ಯವಾದ. ಮುಂದಿನ ರಾಶಿಯ ಬಗ್ಗೆ ಮಾತನಾಡೋದಾದರೆ
ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಸಪ್ತಮಾಷ್ಟಮ ಸಂಚಾರದಲ್ಲಿ ಶನಿ, ನಿಮ್ಮ ಒಂಬತ್ತನೇ ಮನೆಗೆ ಶನಿಯ ದೃಷ್ಟಿಯು ಇರ್ತದೆ. ಹಾಗಾಗಿ ನಿಮ್ಮ ಆಲೋಚನೆಗಳಲ್ಲಿ, ಸಂಬಂಧಗಳಲ್ಲಿ, ಮೈತ್ರಿ, ನಿಮ್ಮ ಶ್ರದ್ಧೆ, ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯ, ಇದೆಲ್ಲದರ ಮೇಲೂ ಕೂಡ ಒಂದು ಸಕಾರಾತ್ಮಕವಾಗಿರ್ತಕ್ಕಂಥ ಪರಿಣಾಮವನ್ನು ಈ ಶನಿಯ ಬದಲಾವಣೆಯಿಂದ ಕನ್ಯಾ ರಾಶಿಯವರು ಅನುಭವಿಸ್ತೀರಿ. ಶುಭ ಕಾರ್ಯಗಳಿಗೆ ಸ್ವಲ್ಪ ನಿಧಾನ ಆಗ್ತದೆ. ಸ ಶನಿ ಅಂತಂದರೆ ಸ್ವಲ್ಪ ನಿಧಾನ, ಒಳ್ಳೆಯದಾಗೋದು ನಿಧಾನವೇ, ಕೆಟ್ಟದಾಗೋದು ನಿಧಾನವೇ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗ್ರತೆ ಬೇಕು. ಷಷ್ಠದಲ್ಲಿ ರಾಹು ಇದ್ದಾಗ ಶತ್ರುಜಯ ಅಂತಂತ ಅದಕ್ಕೆ ಅದು ಅದ್ರದ್ದು ಕೂಡ ಒಳ್ಳೆಯದಾಗ್ತದೆ. ಈ ಈ ಶನಿ ಮತ್ತು ರಾಹುವಿನ ಬದಲಾವಣೆಯ ತಿಂಗಳುಗಳು. ಶ್ರೀನಿವಾಸ ದೇವರ ಅಲಂಕಾರ ಸೇವೆ, ದರ್ಶನ ಸೇವೆ, ಮೆಟ್ಟಿಲೋತ್ಸವ, ಮೆಟ್ಟಿಲು ಹತ್ತಿ ನಮಸ್ಕಾರ ಮಾಡ್ತಕ್ಕಂಥದ್ದು, ಇದನ್ನೆಲ್ಲ ವಿಶೇಷವಾಗಿ ಕನ್ಯಾ ರಾಶಿಯವರು ಮಾಡ್ತಕ್ಕದ್ದು. ಗುರುಬಲ ಎಲ್ಲ ಚೆನ್ನಾಗಿದೆ ಈ ವರ್ಷವೂ ಮುಂದಿನ ವರ್ಷವೂ. ಸಿಂಹರಾಶಿಗೆ ಬರೋವರೆಗೂ ಕನ್ಯಾ ರಾಶಿಯವರಿಗೆ ಗುರು ಫಸ್ಟ್ ಕ್ಲಾಸ್ ಇದೆ. ಸೊ ಅಂಥ ಚಿಂತೆ ಮಾಡೋದೇನಿಲ್ಲ. ಮತ್ತು ನೆಕ್ಸ್ಟು ತುಲಾರಾಶಿ, ಪಂಚಮ ಶನಿ ಪರಿಹಾರ, ಅದೇ ದೊಡ್ಡ ಫಲ. ಪಂಚಮ ಶನಿ ಅಂತಂದರೆ ಜನ್ಮ ಶನಿಗಿಂತ ಬಾಧೆ ಜಾಸ್ತಿ, ಎಲ್ಲವೂ ಕಳ್ಕೊಂಡು ಬೀದಿಗೆ ಬರುವ ಹಾಗೆ ಆಗ್ತದೆ, ಅಷ್ಟು ಕಷ್ಟ ಆಗ್ತದೆ ಪಂಚಮ ಶನಿ. ನನ್ನ ಅನುಭವದಲ್ಲಿ ಹೇಳ್ತಿರೋದು, ಪಂಚಮ ಶನಿ ಅನ್ನೋದು ಬಹಳ ಕಷ್ಟ.
ಹ್ಮ್ ಹ್ಮ್
ಅದು ಯಾರಿಗೆಲ್ಲ ಇದರಲ್ಲಿ ಜಾತಕದಲ್ಲಿ ಶನಿ ಮತ್ತು ಕುಜರ ಅವಯೋಗಗಳಿರ್ತದೆ ಕೆಲವು ಕೆಲವು ಜನಕ್ಕೆ, ಅವರಿಗಂತೂ ಪಂಚಮ ಶನಿ ಅವರು ಯಾಕೆ ಬದುಕಿದ್ದಾರೆ ಅಂತನ್ನೋದೇ ಆಶ್ಚರ್ಯ, ಹೇಗೆ ಬದುಕಿದ್ದಾರೆ ಅನ್ನೋದೇ ಆಶ್ಚರ್ಯ ಆಗ್ತದೆ, ಅಷ್ಟು ಕಷ್ಟ ಆಗ್ತದೆ.
ಹ್ಮ್
ಅದು ತುಲಾರಾಶಿಯವರಿಗೆ ಪರಿಹಾರ ಆಗ್ತದೆ. ಅದು ಯಾಕೆ ಅಂತಂತನೂ ಹೇಳ್ಬಿಡ್ತೀನಿ ಸಂಕ್ಷಿಪ್ತವಾಗಿ. ಇವೆಲ್ಲ ಎಲ್ಲ ಕಾರ್ಯಕ್ರಮದೂ ಸಿಗೋದಿಲ್ಲ ನಿಮಗೆ, ಚೆನ್ನಾಗಿ ಕೇಳಿಸ್ಕೊಳ್ಳಿ ಅಷ್ಟೇ. ಯಾಕೆ ಪಂಚಮ ಶನಿ ಅಂತಂದರೆ, ಪಂಚಮ ನಮ್ಮ ಮನಸ್ಸಿನ ದ್ಯೋತಕ, ಆಲೋಚನೆಯ ಶಕ್ತಿಯನ್ನು ನಿರ್ಣಯ ಮಾಡ್ತಕ್ಕಂಥದ್ದು ಎಲ್ಲರ ಪಂಚಮ ಭಾವ. ಅಲ್ಲಿ ನಮ್ಮ ದೇವರು, ಅಲ್ಲಿ ನಮ್ಮ ಶ್ರದ್ಧೆ, ಅಲ್ಲಿ ನಮ್ಮ ಪೂರ್ವಜರು ಉಪಾಸನೆ ಮಾಡಿರ್ತಕ್ಕಂತಹ ಪುಣ್ಯ, ನಾವು ನಮ್ಮ ಹಿಂದಿನ ಜನ್ಮದಲ್ಲಿ ಕೈ ಮುಗಿದಿರ್ತಕ್ಕಂತಹ ದೇವತಾ ಸ್ವರೂಪ, ಇದೆಲ್ಲವೂ ಪಂಚಮದಲ್ಲಿ ಇರೋದು. ಹಾಗಾಗಿ ಪಂಚಮೇ ಪ್ರಸನ್ನೇಚ, ಪ್ರಸನ್ನನಾಗಿದ್ದಾನೆ ಒಬ್ಬ ವ್ಯಕ್ತಿ ಅಂತಂತ ಅಂದರೆ ಅವನ ಪಂಚಮವನ್ನು ನೋಡು ಅಂತಂತ.
ಹ್ಮ್ ಹ್ಮ್
ಇದೆಲ್ಲ ಬ್ಯೂಟಿಫುಲ್ ವಿಷಯಗಳು. ಪಂಚಮ ಯಾಕೆ ಪಂಚಮ ಕೆಡ್ತು ಅಂತ, ಪಂಚಮಕ್ಕೆ ಪಾಪಗ್ರಹನು ಬಂದ ಅಂತಂತಂದರೆ ಮನುಷ್ಯನ ಮುಖ ಸಪ್ಪೆ ಆಗ್ತದೆ, ಮನುಷ್ಯನ ಆಲೋಚನೆ ಕೆಟ್ಟಿರ್ತದೆ, ಆಲೋಚನೆ ಕೆಟ್ಟಿದ್ರೇ ಮುಖ ಸಪ್ಪೆ ಆಗೋದು.
ಹ್ಮ್.
ಹಾಗಾಗಿ ಪಂಚಮ ಶನಿ ಪರಿಹಾರ ತುಲಾರಾಶಿಯವರಿಗೆ. ಕೆಲಸ ಕಾರ್ಯಗಳಿಗೆ ಚಾಲನೆ, ಸ್ವಲ್ಪ ಚೈತನ್ಯಯುತವಾಗಿ ಇರ್ತಕ್ಕಂಥದ್ದು, ದೇಶ ವಿದೇಶಗಳ ವ್ಯವಹಾರಗಳು ಕ್ಲಿಕ್ ಆಗ್ತದೆ. ಪಂಚಮ ರಾಹುವಿನ ದೋಷ ಇರುವುದರಿಂದ ಆಗಾಗ ಒಂದು ಮೂರು ತಿಂಗಳಿಗೊಮ್ಮೆ ನಾಗಶಾಂತಿ, ನಾಗಬನಗಳಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡ್ತಕ್ಕಂಥದ್ದು, ಸುಬ್ರಹ್ಮಣ್ಯ ದೇವರ ಹೆಜ್ಜೆ ನಮಸ್ಕಾರ ಮಾಡೋದು, ಇದೆಲ್ಲವೂ ವಿಶೇಷ ಸಂಪತ್ಪ್ರದವಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.